Hi friends, welcome back to Yukthigowda YouTube channel. Friend, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್, ನಾನು ನೇತ್ರ. ಫ್ರೆಂಡ್, ಈ ವಿಡಿಯೋ ಭಾನುವಾರ ಬೆಳಗ್ಗೆ ಭಾನುವಾರ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಭಾನುವಾರ ಅಂದ್ರೇ ಒಂದು ಸ್ವಲ್ಪ ಲೇಟಾಗಿ ಎದ್ದೊಳ್ತೀವಿ. 8:30 ಆಗಿತ್ತು. ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಲೇಟ್ ಆಯಿತು ಅಂತ ಬೇಗ ಬೇಗ ಉಪ್ಪಿಟ್ಟು ಮಾಡಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡ್ದು ಕೆಲಸ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಹೆಣ್ಮಕ್ಳು ಅಂದಮೇಲೆ ಭಾನುವಾರ ಆಗಲಿ ಸೋಮವಾರ ಆಗಲಿ ಎಲ್ಲ ದಿನವೂ ಒಂದೇ ಥರ ಇರುತ್ತೆ. ಇವಾಗ ಕೆಲ್ಸಕ್ಕೆ ಹೋಗಿ ಆಚೆಯಿಂದ ಬರೋ ಕೆಲ್ಸಕ್ಕೆ ಹೋಗೋರಿಗೆ ಭಾನುವಾರ ಎಲ್ಲ ರಜಾ ಇರುತ್ತೆ. ವೀಕ್ ಆಫ್ ವೀಕ್ ಡೇಸ್ ಅಂತ ಅವ್ರಿಗೆ ಭಾನುವಾರ ರಜೆ ಇರುತ್ತೆ. ಆದರೆ ಈ ಮನೇಲಿರೋ ಹೆಣ್ಮಕ್ಳುಗಳಿಗೆ ವೀಕ್ ಆಫು ಇರಲ್ಲ, ವೀಕ್ ಡೇಸು ಇರಲ್ಲ. ಯಾಕಂದರೆ ಸಂಡೇನೇ ಇನ್ನೂ ಜಾಸ್ತಿ ಕೆಲಸ ಇರುತ್ತೆ. ಯಾಕಂದರೆ ಮಕ್ಕಳು ಮತ್ತು ಹಸ್ಬೆಂಡ್ಸ್ ಎಲ್ಲ ರಜೆ ಇರುತ್ತೆ, ಅವತ್ತು ಮನೇಲೇ ಇರ್ತಾರೆ, ಅವ್ರು ಹೇಳಿದ್ದೇ ಮಾಡಿಕೊಡ್ಬೇಕು. ಹಾಗಾಗಿ ಮನೇಲಿರೋ ಹೆಣ್ಮಕ್ಳುಗಳಿಗೆ ವೀಕ್ ಡೇಸ್ ವೀಕ್ ಆಫ್ ಯಾವುದೂ ಇರಲ್ಲ ಫ್ರೆಂಡ್ಸ್. ಇವಾಗ ಎಲ್ಲ ಕಸ ಎಲ್ಲ ಗುಡಿಸಿ ಶೂ ರ್ಯಾಕ್ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಮಕ್ಕಳು ಶೂ ಎಲ್ಲ ವಾಶ್ ಆಗಿದೆಯಾ ನೋಡೋಣ ಅಂತ ನೋಡ್ತಾ ಇದ್ವಿ. ಆದರೆ ಶೂ ವಾಶ್ ಆಗಿದ್ದು. ನಾಳೆಯಿಂದ ಫುಲ್ ಡೇ ಸ್ಕೂಲ್ ಇದೆ ಅವ್ರಿಗೆ, ಇಬ್ರಿಗೂ ಇದೆ. ಅದಕ್ಕೋಸ್ಕರ ಎಲ್ಲ ನೋಡಿ ಹಾಗೆ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊಂಡ್ವಿ, ನಾನು ನನ್ನ ಮಗ ಸೇರ್ಕೊಂಡು. ಇವಾಗ ಕುಡಿಯೋ ಹಂಡೆಗೆ ಸ್ವಲ್ಪ ನೀರು ತೊಳೆದ್ಬಿಟ್ಟು ನೀರು ತುಂಬ್ಕೊತಾ ಇದ್ದೀನಿ. ಕೆಟಲ್ಗೂ ಅಷ್ಟೇ ನೀರು ತುಂಬಿಟ್ಬಿಡ್ತೀನಿ, ಅದು ಡೈಲಿ ತೊಳ್ಕೊತೀನಿ ಕೆಟಲು. ಸ್ವಲ್ಪ ದೋಸೆಗೆ ನೆನೆಸ್ತಾ ಇದ್ದೀನಿ. ದೋಸೆಗೆ ಅಕ್ಕಿ, ಉದ್ದಿನಬೇಳೆ, ಸಬ್ಬಕ್ಕಿ ಎಲ್ಲ ನೆನೆಸಿ ಸಂಜೆ ರುಬ್ಕೊಳ್ಳೋಣ ಅಂತ ನೆನೆಸ್ತಾ ಇದ್ದೀನಿ. ಇನ್ಮೇಲೆ ಅದು ಏನು ತಿಂಡಿ ಮಾಡೋದು ಏನು ಮಾಡೋದು ಅನ್ನೋದೊಂದು ಶುರುವಾಗುತ್ತೆ. 8:15ಗೆಲ್ಲ ಇಬ್ರಿಗೂ ಮನೆ ಬಿಟ್ಬಿಡ್ತಾರೆ. ಇಬ್ರಿಗೂ ರೆಡಿ ಮಾಡಬೇಕು, ಇಬ್ರಿಗೂ ಸ್ನ್ಯಾಕ್ಸು ಲಂಚು ಎಲ್ಲ ರೆಡಿ ಮಾಡಬೇಕು. 2 ತಿಂಗಳು ಹೆಂಗಪ್ಪ ಹೋಯ್ತು ಅನಿಸ್ಬಿಡ್ತು. ಇವಾಗೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಇದು ಅಕ್ಕಿ ತೊಳೆದಿದ್ದ ನೀರಿತ್ತಲ್ಲ, ಅದನ್ನೆಲ್ಲ ಈ ಗಿಡಗಳಿಗೆ ಹಾಕೋತಾ ಇದ್ದೀನಿ. ಗಿಡಗಳಿಗೆ ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬೆಳೀತವೆ ಅಂತ. ಆಯಿತು, ಎಲ್ಲ ಕ್ಲೀನ್ ಆಯಿತು. ಇವಳಿಗೆ ಇವಾಗ ತಲೆಗೆ ಸ್ನಾನ ಮಾಡಿಸಿದ್ದೆ. ಅವಳಿಗೆ ತಲೆಗೆ ವೀಕಲ್ಲಿ 2 ಡೇಸ್ ಅಷ್ಟೇ ಸ್ನಾನ ಮಾಡಿಸೋದು. ಸ್ಕೂಲ್ ಇದ್ದಾಗ ಬೆಳಗ್ಗೆ ಟೈಮ್ ಮಾಡ್ಸೋಕ್ಕಾಗಲ್ಲ ಅವಳಿಗೆ. ಅದಕ್ಕೆ ಇವತ್ತೇ ತಲೆಗೆ ಸ್ನಾನ ಮಾಡಿಸಿ ತಲೆಯೆಲ್ಲ ಕ್ಲೀನಾಗಿ ಒಣಗಿಸ್ತಾ ಇದ್ದೆ. ಇವಾಗ ಚಿಕನಲ್ಲಿ ಅವ್ರು ಕೇಳಿದ್ದೇ ಅಡುಗೆ ಮಾಡಬೇಕಿತ್ತು. ನಾವು ಜಾಸ್ತಿ ಚಿಕನ್ ತಿನ್ನಲ್ಲ, ಮಟನ್ನೇ ಜಾಸ್ತಿ ತಿನ್ನೋದು. ಆದರೆ ಇವತ್ತು ಅವರು, ಅಮ್ಮ ನಾವು 15 ಡೇಸಿಂದ ಸರಿಯಾಗಿ ಚಿಕನ್ ಮಟನ್ ಏನೂ ಚೆನ್ನಾಗಿ ತಿನ್ನೋಕ್ಕಾಗಿಲ್ಲ, ಆಚೆ ಫಂಕ್ಷನಲ್ಲೇ ತಿಂದ್ಬಿಟ್ಟು ಬರ್ತಾಯಿದ್ದೀವಿ, ನೀನು ಇವಾಗ ಬಿರಿಯಾನಿ ಮಾಡು ನಮಗೆ, ಕಬಾಬ್ ಮಾಡಿಕೊಡು ಅಂತ ಹೇಳಿದ್ರು. ಅವ್ರಿಗೋಸ್ಕರ ಬಿರಿಯಾನಿ ಸ್ವಲ್ಪ ಕಬಾಬು, ಅದರಲ್ಲೇ ಸ್ವಲ್ಪ ಸಾಂಬಾರು ಮಾಡಿದ್ದೀನಿ ಸಂಜೆಗಂತ, ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ, ತಿಂತಾಯಿದ್ದಾರೆ. ಅವ್ರು ಕೇಳಿದ್ದು ಮಾಡಿಕೊಟ್ರೆ ಅವ್ರು ಇಷ್ಟಪಟ್ಟು ತಿಂತಾರೆ.
ಇವಾಗ ಆಯಿಲೆಲ್ಲ ಖಾಲಿಯಾಗಿತ್ತಲ್ಲ, ಆಯಿಲೆಲ್ಲ ಫಿಲ್ ಮಾಡ್ಕೊಂಡು ಅದನ್ನು ಕ್ಯಾನೆಲ್ಲ ಒರೆಸಿಟ್ಕೋತಾ ಇದ್ದೀನಿ. ನಾವು ಚಿಕನ್ ಏನು ಅಷ್ಟೊಂದು ತಿನ್ನಲ್ಲ, ಮಕ್ಕಳು ನಾವು ಮಟನ್ ತಿಂತೀವಿ ಜಾಸ್ತಿ. ಅವರು ಚಿಕನ್ ಚಿಕನ್ ಅಂತ ಇದ್ರಂತ ಚಿಕನ್ ಮಾಡಿದ್ದೀನಿ. ಅವ್ರು ಕೇಳಿದ್ದು ಮಾಡಿಕೊಟ್ರೆ ಅವ್ರು ಚೆನ್ನಾಗಿ ತಿಂತಾರೆ. ನಮಗೆ ಮಟನ್ ಇಷ್ಟ, ಮಕ್ಳಿಗೆ ಚಿಕನ್ ಇಷ್ಟ. ಇದು ಬ್ಯಾಲ್ದಣ್ಣು ಅಂತ, ಇದಕ್ಕೆ ಬೆಲ್ಲ ಹಾಕ್ಕೊಂಡು ತಿಂದರೆ ಹುಳಿ ಸಿಹಿ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇತ್ತು ಇದು, ಅದಕ್ಕೆ ಸಂಜೆ ಆಗಿತ್ತು ಅಂತ ಒಂದು ಮಾವಿನ ಹಣ್ಣು ಅದು ಕಟ್ ಮಾಡಿದೆ ತಿನ್ನೋಣ ಅಂತ. ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.